ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಎಮ್ ಎಸ್ ಕ್ರಿಯೇಷನ್ಸ್ಗೆ ಸ್ವಾಗತ ಅಂತ ಹೇಳ್ತಾ, ಎಫ್ ಎ ಎರಡು ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ನಿಮಗೆ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ದ್ವಿತೀಯ ಉಪಲಬ್ಧಿ ಪರೀಕ್ಷಾ ದೋ ಹಜಾರ್ ಪಚ್ಚೀಸ್ ಛಬ್ಬೀಸ್ ಉತ್ತರ ಸೂಚಿ, ಇದು ಆನ್ಸರ್ ಕಾಪಿನೇ ನಿಮಗೆ ಶೇರ್ ಮಾಡ್ತೀನಿ. ಕಕ್ಷಾ ದಸ್, ವಿಷಯ ತೃತೀಯ ಭಾಷಾ ಹಿಂದಿ, ಅಂಕ ಬೀಸ್, ಸಮಯ ಸಾಠ್ ಮಿನಟ್ ಅಂತ ಇದೆ. ಮುಖ್ಯ ಪ್ರಶ್ನೆ ಏಕದಲ್ಲಿ ಸಹಿ ವಿಕಲ್ಪ ಚುನ್ಕ ಸಂಕೇತಾಕ್ಷರ ಸಹಿತ ಲಿಖಿ ಅಂತ ಕೇಳಿದರು. ಸೊ ಟೂ ಕ್ವಶನ್ಸ್ ಇದ್ದಾವೆ. Each question carry one mark, total two question two mark. ದುಬ್ಲಾ ಪತ್ಲಾ ಶಬ್ದ ಮೇ ಸಮಾಸ್ ಹೇ ಅಂತ ಕೇಳಿದರು. ಎ ಅವ್ಯಯೀ ಭಾವ ಸಮಾಸ, ಬಿ ದ್ವಂದ್ವ ಸಮಾಸ, ಸಿ ದ್ವಿಗು ಸಮಾಸ, ಡಿ ತತ್ಪುರುಷ ಸಮಾಸ. ಸೊ ದುಬ್ಲಾ ಪತ್ಲಾ ಈ ಎರಡು ಶಬ್ದಗಳ ನಡುವೆ ಯೋಜಕ ಚಿಹ್ನೆ ಇರೋದ್ರಿಂದ ಇದನ್ನು ದ್ವಂದ್ವ ಸಮಾಸ ಅಂತ ಕರಿತೀವಿ. ಸೆಕೆಂಡ್ ಒನ್, ಮೈ ಅಭಿ ಬಾಜಾರ್ ಸೆ ಭುನಾ ಲಾತಾ ಹೂಂ, ಇಸ್ ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನೆ ಹೇ ಅಂತ ಕೇಳಿದರು. ಯಾವ ಲೇಖನ ಚಿಹ್ನೆ ಬಳಕೆಯಾಗಿದೆ ಅಂತ ಕೇಳಿದರೆ ಎ ಅಲ್ಪ ವಿರಾಮ, ಬಿ ಪ್ರಶ್ನವಾಚಕ, ಸಿ ಭಾವಸೂಚಕ, ಡಿ ಪೂರ್ಣ ವಿರಾಮ. ಸೊ ಲಾತಾಹು ಮುಂದೆ ಪೂರ್ಣವಾಚಕ ಇದೆ, ಪೂರ್ಣ ವಿರಾಮವಿದೆ. ಸೊ ಹೀಗಾಗಿ ಇದನ್ನು ನಾವೇನಂತ ಕರಿತೀವಿ? ಪೂರ್ಣ ವಿರಾಮ ಚಿಹ್ನೆ ಬಳಕೆಯಾಗಿದೆ ಅಂತ ಹೇಳ್ಬೋದು. ಮುಖ್ಯ ಪ್ರಶ್ನೆ ಎರಡರಲ್ಲಿ ಅನುರೂಪದ ಪ್ರಶ್ನೆಗಳು ಇದ್ದಾವೆ. ಸೊ ಇದರಲ್ಲಿ ಎರಡು ಪ್ರಶ್ನೆಗಳೆಲ್ಲ, ಕೇವಲ ಒಂದು ಪ್ರಶ್ನೆಯನ್ನು ಮಾತ್ರ ನಾವು ಬಳಕೆ ಮಾಡಿತ್ತು. ಅದು ಬಸಂತ್ ಅಹಿರ್ ಟೀಲಾ ಆದರೆ ಪಂಡಿತ್ ರಾಜ್ ಕಿಶೋರ್ ಎಲ್ಲಿ ಇರ್ತಾರೆ ಅಂತ ಕೇಳಿದರು. So the right answer is Pandit Raj Kishore Kishanganj ಅಂತಕ್ಕಂಥದ್ದು ರೈಟ್ ಆನ್ಸರ್. ನೆಕ್ಸ್ಟ್ ಮೇನ್ ಥರ್ಡಲ್ಲಿ ನೋಡೋದಾದರೆ ಏಕ್ ವಾಕ್ಯ ಮೇ ಉತ್ತರ ಲಿಖಿ ಅಂತ ಎರಡು ಪ್ರಶ್ನೆಗಳನ್ನು ಕೊಟ್ಟಿತ್ತು. ಸೊ ಪ್ರಶ್ನೆ ಚಾರಿತ್ತು, ಪಾಪಕ ಮೂಲ ಕ್ಯಾ ಹೇ ಅಂತ ಕೇಳಿದ್ದಾರೆ. So the right answer is ಪಾಪಕ ಮೂಲ ಅಭಿಮಾನ ಹೇ. ಫಿಫ್ತ್ ಒನ್, ಲೇಖಕ್ ಕಿ ಚಪ್ಪಲೆ ಕಿಸ್ನೆ ಪಹನಿ ಥಿ ಅಂತ ಕೇಳಿದರು. ಸೊ ಲೇಖಕ್ ಕಿ ಚಪ್ಪಲೆ ಇಮಾನ್ದಾರ್ ಡೆಲಿಗೇಟ್ನೆ ಪಹನಿ ಥಿ is the right answer. ಇನ್ನು ಟೂ ಮಾರ್ಕ್ಸಲ್ಲಿ ಟೋಟಲ್ ಫೋರ್ ಕ್ವಶನ್ಸ್ಗಳನ್ನು ನಾವೇನು ಮಾಡಿದ್ದೀವಪ್ಪ ಅಂದರೆ ಕೊಟ್ಟಿತ್ತು. ಸೊ ಟೋಟಲಿ ನೀವೇನು ಮಾಡಬೇಕು ಪ್ರತಿಯೊಂದಕ್ಕೆ ಎರಡಕ್ಕೂ. ಸೊ ಫಸ್ಟ್ ಒನ್, ಮುಖಿಯಾ ಕಿಸ್ಕೆ ಸಮಾನ್ ಹೋನಾ ಚಾಹಿಯೆ ಅಂತ ಒಂದು ಪ್ರಶ್ನೆಯನ್ನು ಕೇಳಿದರು. ಸೊ ಅದಕ್ಕೆ ಉತ್ತರ ಏನಿದೆ ಅಂದರೆ तुलसी के अनुसार मुखिया को मुख के समान होना चाहिए। मुंह जो भी खाता पीता है उससे शरीर से सारे अंगों का पालन पोषण होता है। उसी प्रकार मुखिया भी विवेकवान होकर बिना किसी भेदभाव से सभी सदस्यों को समान रूप से देखना चाहिए ಅಂತ ಬರೆದ್ರೆ ಸಾಕು. ಸೊ ನೆಕ್ಸ್ಟ್ ಕ್ವಶನ್ is, लेखक को भेजे गए निमंत्रण पत्र में क्या लिखा गया था ಅಂತ ಕೇಳಿದ್ದಾರೆ. ಸೊ the answer is, लेखक को भेजे गए निमंत्रण पत्र में यह लिखा गया था कि हम लोग इस शहर में एक ईमानदार सम्मेलन कर रहे हैं। आप देश के प्रसिद्ध ईमानदार हैं। हमारी प्रार्थना है कि आप इस सम्मेलन का उद्घाटन करें। आपके लिए आने जाने का किराया, आवास, भोजन आदि की उत्तम व्यवस्था करेंगे। आपके आगमन से ईमानदार और उदीमान ईमानदारों को बड़ी प्रेरणा मिलेगी ಅಂತ ಬರೆದ್ರೆ ಸಾಕು. ಏಟ್ತ್ ಕ್ವಶನ್ ಇತ್ತು, ಶನಿ ಸೌರಮಂಡಲ ಕಾ ಸುಂದರ ಗ್ರಹ ಹೇ ಕೈಸೆ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ ಆನ್ಸರ್, शनि ग्रह के चारों ओर वलय दिखाई देते हैं। ये वलय अत्यंत विस्तृत और स्पष्ट हैं। शनि के इन वलयों या कंकनों ने इसे सौरमंडल का सर्वाधिक सुंदर ग्रह बनाया है। नाइन्थ क्वेश्चन, सत्य के बारे में गांधी जी के विचार क्या है ಅಂತ ಕೇಳಿದ್ದಾರೆ. सो महात्मा गांधी का कहना है कि सत्य एक विशाल वृक्ष है, उसका जितना आदर किया जाता है उतने ही फल उसमें लगते हैं, उनका अंत नहीं होता ಅಂತ ಬರೆದ್ರೆ ಸಾಕು. ಇನ್ನು ತ್ರೀ ಮಾರ್ಕ್ಸ್ ಕ್ವಶನಲ್ಲಿ ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೇ ಕೈಸೆ ಅಂತ ಕೇಳಿದ್ದಾರೆ. ವೆರಿ ಈಸಿ, बसंत स्वाभिमानी और ईमानदार लड़का था। वह मेहनती था, अपने मेहनत से पैसे कमाना चाहता था, इसलिए उसने पंडित राजकिशोर से दया की भीख लेने से इनकार किया। जब वह नोट भुनाने गया तब लौटाते समय मोटर के नीचे आ गया और बुरी तरह से घायल होने पर भी वह भाई प्रताप को पैसे लौटाने पंडित राजकिशोर के यहाँ भेजता है ಅಂತ ಬರೆದ್ರೆ ಸಾಕು. ಇನ್ನು ಒಂದು ನಿಬಂಧ ಕೊಟ್ಟಿದ್ದೀವಿ ನಾಲ್ಕು ಅಂಕಕ್ಕೆ, ಇಂಟರ್ನೆಟ್ ಬಗ್ಗೆ ಇರ್ತಕ್ಕಂಥ ಒಂದು ನಿಬಂಧ. ಭಾಳ ಈಸಿಯಾಗಿ ಬರಿಬೋದು. ವಿಷಯ ಪ್ರಸ್ತಾವನೆಗೆ ಒಂದಂಕ, ವಿಷಯದ ಪ್ರವೇಶಕ್ಕೆ ಎರಡು ಅಂಕ, ಉಪಸಂಹಾರಕ್ಕೆ ಒಂದಂಕ. ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಬಹಳಷ್ಟು ಪಾಯಿಂಟ್ಸ್ಗಳಿದಾವೆ, ಅದನ್ನು ಬಳಕೆ ಮಾಡಿ ನೀವು ಅದನ್ನು ಬರಿಬೋದು ಚೆನ್ನಾಗಿ ಅಂತ ಹೇಳ್ತಾ, ಸೊ ಮತ್ತೆ ಎಲ್ಲ ವಿಷಯದ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬರ್ತವೆ, ಅವುಗಳನ್ನ ನೋಡ್ತಾ ಇರಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.